ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣದ ಆಚಾರಕಾಂಡದ ಅಧ್ಯಾಯ ಮೂರು, ಗರುಡ ಪುರಾಣದ ಪ್ರತಿಪಾದ್ಯ ವಿಷಯಗಳ ನಿರೂಪಣೆ. ಇಲ್ಲಿ ಮಹರ್ಷಿಗಳು, ಋಷಿಗಳು ಹಾಗೂ ಸೂತರ ಮಧ್ಯೆ ಸಂವಾದ ನಡೀತಾ ಇದೆ. ಋಷಿಗಳು ಸೂತರ ಹತ್ರ ತಮಗೂ ಗರುಡ ಪುರಾಣದ ವಿಷಯವನ್ನು ಹೇಳುವಂತೆ ನಿವೇದನೆ ಮಾಡ್ತಾ ಇದ್ದಾರೆ. ಆಗ ಸೂತರು ಈ ರೀತಿ ಉತ್ತರ ಕೊಡ್ತಾರೆ. ಹೇ ಋಷಿಗಳೇ, ಯಾವ ಗರುಡ ಪುರಾಣವನ್ನು ಬ್ರಹ್ಮ ಹಾಗೂ ಶಿವದೇವರು ವಿಷ್ಣುವಿನಿಂದ, ಹಾಗೆಯೇ ವ್ಯಾಸರು ಬ್ರಹ್ಮನಿಂದ, ಹಾಗೆಯೇ ನಾನು ವ್ಯಾಸರಿಂದ ಕೇಳಿ ತಿಳ್ಕೊಂಡಿದ್ದೇನೋ ಅದನ್ನೇ ಈ ನೈಮಿಷಾರಣ್ಯದಲ್ಲಿ ನಿಮಗೆ ಹೇಳುತ್ತಿರುವೆ. ಶ್ರೀ ವಿಷ್ಣುವಿನ ಅನುಗ್ರಹದಿಂದ ಈ ಗರುಡ ಪುರಾಣದ ಉಪದೇಶಕನ ರೂಪದಲ್ಲಿ ಶ್ರೀ ಗರುಡನು ಸಕಲ ಪ್ರಕಾರದಿಂದ ಅತ್ಯಂತ ಸಮರ್ಥನಾದ. ಹಾಗೆಯೇ ಆ ವಿಷ್ಣುವಿನ ಪ್ರಭಾವದಿಂದಲೇ ಆತನ ವಾಹನವಾಗಿ, ಹಾಗೆಯೇ ಈ ಗರುಡನು ಸೃಷ್ಟಿ ಸ್ಥಿತಿ ಪ್ರಳಯಗಳಿಗೆ ಕಾರಣನೂ ಆದ. ತನ್ನ ತಾಯಿಯಾದ ತಾಯಿಯನ್ನು ದಾಸ್ಯದಿಂದ ಮುಕ್ತಿಗೊಳಿಸಲು ದೇವತೆಗಳನ್ನು ಕೂಡ ಜಯಿಸಿದ. ಹಾಗೆಯೇ ಅಮೃತವನ್ನು ಕೂಡ ಹೊಂದಲು ಯಶಸ್ ಯಶಸ್ವಿಯಾದ. ಸೊ ಗರುಡನು ಶ್ರೀ ವಿಷ್ಣುವನ್ನು ಕುರಿತು ತಪಸ್ಸು ಮಾಡಿ ತನಗೆ ಬೇಕಾದಂತಹ ಶಕ್ತಿಯನ್ನು, ತನ್ನ ಅನುಗ್ರಹವನ್ನು ಪಡ್ಕೊಂಡಿದ್ದಾನೆ. ಆ ಯಾವುದೆಲ್ಲ ಅನುಗ್ರಹವನ್ನು ಅವನು ಪಡೆದುಕೊಂಡು ಆ ಗರುಡನು ಕೂಡ ಶಕ್ತಿವಂತನಾಗಿದ್ದಾನೆ ಎಂಬ ವಿಚಾರವನ್ನು ಈ ಮೂಲಕ ತಿಳಿಸ್ತಾ ಇದ್ದಾರೆ. ಯಾವ ಭಗವಂತನ ಉದರದಲ್ಲಿ ಸಂಪೂರ್ಣ ಬ್ರಹ್ಮಾಂಡ ವಿದ್ಯಮಾನವಾಗಿದೆಯೋ ಅಂಥವನ ಹಸಿವೆಯನ್ನು ಕೂಡ ಆತನೇ ತನ್ನ ಭಕ್ತಿಯಿಂದ ಶಾಂತಗೊಳಿಸಿದ. ಹೇ ಋಷಿಗಳೇ, ಹೇ ಶೌನಕ, ಈ ಈ ಶ್ರೀಮದ್ ಗರುಡ ಪುರಾಣವು ಅತ್ಯಂತ ಪವಿತ್ರ, ಪಠಿಸಲು ಯೋಗ್ಯವಾದ, ಎಲ್ಲವನ್ನ ಪ್ರದಾನಿಸುವಂತಹ ಪುರಾಣ. ಹಾಗೆಯೇ ನಾನೀಗ ವ್ಯಾಸರಿಗೆ ನಮಸ್ಕರಿಸಿ ಯಥಾವತ್ತಾಗಿ ಅದನ್ನು ನಿಮಗೆ ಹೇಳುತ್ತೇನೆ, ನೀವೆಲ್ಲರೂ ಕೇಳಿ ಎಂದು ಹೇಳುತ್ತಾನೆ. ಈಗ ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಮೂರನೆಯ ಅಧ್ಯಾಯ ಪೂರ್ಣವಾಯಿತು. ಇದರ ಹಿಂದಿನ ಅಧ್ಯಾಯವನ್ನು ಕೇಳಲು ಇಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಲಿಂಕನ್ನು ಕೊಟ್ಟಿದ್ದೇವೆ, ಅಲ್ಲಿ ಡೀಟೇಲ್ಸನ್ನು ಪಡ್ಕೊಳ್ಬಹುದು. ಇನ್ನು ಮುಂದಿನ ಅಧ್ಯಾಯವನ್ನು ಮತ್ತೆ ಮುಂದಿನ ವಿಡಿಯೋದ ಮೂಲಕ ತಮ್ಮ ಮುಂದಿಡ್ತೇವೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day, bye. Jai Shri Krishna.